ರಾಜೀನಾಮೆ ಕೊಟ್ಟು ತನಿಖೆ ಎದುರಿಸಬೇಕು, ಲೋಕಾಯುಕ್ತರು ಕೂಡಲೇ FIR ದಾಖಲಿಸಬೇಕು ಅಂತ Suvarna Newsಗೆ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ದೂರುದಾರ ಪ್ರದೀಪ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಹೈಕೋರ್ಟ್ ಆದೇಶದಲ್ಲೇ ಕ್ಲಿಯರ್ ಆಗಿತ್ತು, ಈಗ ಜನಪ್ರತಿನಿಧಿಗಳ ನ್ಯಾಯಾಲಯ ಕೂಡ ತನಿಖೆಗೆ ಆದೇಶಿಸಿದೆ. FIR ಆದ್ರೆ ಸಿದ್ದರಾಮಯ್ಯ ಅವರನ್ನ ಬಂಧಿಸಬೇಕು ಅಂತ ಪ್ರದೀಪ್ ಆಗ್ರಹಿಸ್ತಾ ಇದ್ದಾರೆ.
ವಿಶೇಷ ನ್ಯಾಯಾಲಯದಲ್ಲೂ ಕೂಡ ಸಿದ್ದರಾಮಯ್ಯನವರಿಗೆ ಹಿನ್ನಡೆಯಾಗಿದೆ. ಈಗ ಮೈಸೂರು ಲೋಕಾಯುಕ್ತ ಕಚೇರಿಯಿಂದ ಇಡೀ ಪ್ರಕರಣ ಏನಿದೆ, ಪ್ರಕರಣದ ತನಿಖೆ ಆಗಬೇಕು ಅಂತೇಳಿ ರಾಜ್ಯಪಾಲರಿಗೆ ಸಿದ್ದರಾಮಯ್ಯನವರ ವಿರುದ್ಧವಾಗಿ ದೂರು ಕೊಟ್ಟಂತಹ ದೂರುದಾರರಲ್ಲಿ ಒಬ್ಬರಾದಂತಹ ಪ್ರದೀಪ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್, ಇವತ್ತು ಜನಪ್ರತಿನಿಧಿಗಳ ಕೋರ್ಟ್ ಕೂಡ ಆದೇಶ ಮಾಡಿದೆ, ತನಿಖೆ ಆಗಬೇಕು ಮೈಸೂರು ಲೋಕಾಯುಕ್ತ.
ಖಂಡಿತ ಜನಪ್ರತಿನಿಧಿಗಳ ಕೋರ್ಟು ಕೂಡ ಆದೇಶವನ್ನು ಮಾಡಿದೆ. ನಿನ್ನೆ ಮಾಡಿರ್ತಕ್ಕಂತಹ ಜಡ್ಜ್ಮೆಂಟ್ ಎಲ್ಲ ಕ್ಲಿಯರ್ ಆಗಿತ್ತು. ಅದರ ಹೊರತಾಗಿಯೂ ಕೂಡ ಇವತ್ತು ಒಳ್ಳೆ ಜಡ್ಜ್ಮೆಂಟ್ ಬಂದಿದೆ. ಸೊ ಈಗ ನಾನು ಹಾಗಾಗಿನೇ ನಿನ್ನೆ ಜಡ್ಜ್ಮೆಂಟ್ ಆಧಾರದ ಮೇಲೆ ಬೆಳಿಗ್ಗೆಯಿಂದ ಒತ್ತಾಯ ಮಾಡ್ತಾ ಇದ್ದೆ, ನೀವು FIR register ಮಾಡಿ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿ ಅಂದ್ರೆ. ಆದರೆ ಇಲ್ಲಿ ಆಫೀಸರ್ಸ್ಗಳು ಒಂದಷ್ಟು ಒತ್ತಡಕ್ಕೆ ಮಣಿದು ಆ FIR ನ ಮಾಡಲಿಲ್ಲ. ಆದರೆ ಇವತ್ತು ಎರಡು ಕೋರ್ಟ್ನ ಆದೇಶಗಳು, ಮಾನ್ಯ ಉಚ್ಚ ನ್ಯಾಯಾಲಯದ ಆದೇಶಗಳು ಮತ್ತು ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನ ಆದೇಶ, ಎರಡು ಆದೇಶಗಳನ್ನ ಇಟ್ಕೊಂಡು ಏನಾದ್ರೂ FIR ಮಾಡದೆ ಹೋದ್ರೆ ಈ ಸಂಸ್ಥೆಗೆ ಕಳಂಕ ಬರುತ್ತೆ. ಈ ಸಂಸ್ಥೆಗೆ ಏನಾದ್ರೂ ಗೌರವ ಬರಬೇಕು ಅಂದ್ರೆ, ಈ ಲೋಕಾಯುಕ್ತ ಸಂಸ್ಥೆಗೆ ಗೌರವ ಉಳಿಬೇಕು ಅಂದ್ರೆ ಈ ಕೂಡಲೇ FIR ಅನ್ನ ದಾಖಲು ಮಾಡಬೇಕು. ಈ ನಾವು ಯಾರು ಆರೋಪಿತರನ್ನ ಹೇಳಿದೀವಿ ಅವರೆಲ್ಲರನ್ನೂ ಇನ್ವೆಸ್ಟಿಗೇಷನ್ ನ ಮಾಡಬೇಕು, ಅವ್ರನ್ನ ಕಸ್ಟಡಿ ತಗೊಂಡು ಕಸ್ಟೋಡಿಯಲ್ ಇಂಟ್ರಾಗೇಷನ್ ಆಗ್ಬೇಕು.
ಸಿದ್ದರಾಮಯ್ಯನವರು ಹೇಳ್ತಾರೆ, ನಾನೇನು ತಪ್ಪೇ ಮಾಡಿಲ್ಲ ರೀ, ಇದು ನನ್ನ ವಿರುದ್ಧ ನಡೀತಾ ಇರತಕ್ಕಂಥ ಷಡ್ಯಂತ್ರ ಅಂತ ಹೇಳ್ಕೊಂಡ್ ಬಂದಿದ್ರು ಇಲ್ಲಿ ತನಕ.
ಅಲ್ಲ, ಷಡ್ಯಂತ್ರ ಮಾಡ್ಲಿಕ್ಕೆ ನಾವ್ ಯಾರು ಕೂಡ ಜನತಾದಳದವರು, ಬಿಜೆಪಿಯವರು ಷಡ್ಯಂತ್ರ ಮಾಡ್ತಿದ್ದಾರೆ, ಕಾನ್ಸ್ಪಿರಸಿ ಮಾಡ್ತಿದ್ದಾರೆ ಅನ್ನೋ ವರ್ಡನ್ನ ಪದೇ ಪದೇ ಹೇಳ್ತಿದ್ದಾರೆ. ಆದ್ರೆ ಕಾನ್ಸ್ಪಿರಸಿ ಮಾಡ್ಲಿಕ್ಕೆ ಡಿನೋಟಿಫೈ ಮಾಡಿದವರು ಯಾರು? ಸತ್ತೋದರ ಹೆಸರಲ್ಲಿ ಅಪ್ಲಿಕೇಶನ್ ಕೊಡ್ತವ್ರು ಯಾರು? ಜಮೀನ್ ಅಲ್ದೇ ಇರೋ ಹೆಸರಿನಲ್ಲಿ ಖಾತೆಯನ್ನ ಕುಣಿಸ್ತಂತವ್ರು ಯಾರು? ದೇವರಾಜು ಹೆಸರು ಖಾತೆ ಕುಣಿಸ್ತವ್ರು ಯಾರು? ಸೊ ಕನ್ವರ್ಸನ್ ಆಗಿರೋ ಲ್ಯಾಂಡ್ನ RTC ಕುಣಿಸ್ತವ್ರು ಯಾರು? ಇದು ಎಲ್ಲವೂ ಕೂಡ ಅವರ ಕುಟುಂಬ, ಅವರ ಕುಟುಂಬಸ್ಥರ ಮಣತಿಯಂತೆ ಅವರ ನಿರ್ದೇಶನದ ಮೇರೆಗೆ, ಸಿದ್ದರಾಮಯ್ಯ ನಿರ್ದೇಶನದ ಮೇರೆಗೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಅವರು ನೈತಿಕ ಹೊಣೆ ಹೊತ್ತು ಈ ಕೂಡಲೇ ರಾಜೀನಾಮೆಯನ್ನು ನೀಡಿ ಇನ್ವೆಸ್ಟಿಗೇಷನ್ ಸಪೋರ್ಟ್ ಮಾಡೋದು.
ಈಗ ಲೋಕಾಯುಕ್ತದಿಂದ ತನಿಖೆ ಆಗ್ಬೇಕು ಅಂತೇಳಿ, ಲೋಕಾಯುಕ್ತ ರಾಜ್ಯದಲ್ಲಿ ಮುಖ್ಯಮಂತ್ರಿಯವರ ಕೆಳಗೆ ಬರುತ್ತೆ, ಅಂಡರೆಲ್ಲ ಬರುತ್ತೆ, ನಿಷ್ಪಕ್ಷಪಾತ ತನಿಖೆ ಆಗತ್ತೆ ಅನ್ಸುತ್ತಾ?
ಆಗ ಖಂಡಿತ ಸಾಧ್ಯ ಇಲ್ಲ. ಬೆಳಿಗ್ಗೆಯಿಂದ ಕೂತ್ಕೊಂಡು ಒಂದು ಎಂಡಾಸ್ಮೆಂಟ್ ಇಸ್ಕೊಳಕಾಯ್ತಿಲ್ಲ, ನೀವೆಲ್ಲರೂ ಸಾಕ್ಷೀಭೂತರಾಗಿದ್ದೀರಿ. ಒಂದು ಎಂಡಾಸ್ಮೆಂಟ್, ನಾನು ಕೊಟ್ಟಿರುವ ದೂರಿಗೆ ಒಂದು ಎಂಡಾಸ್ಮೆಂಟ್ ನಾನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋದಾದ್ರೆ ನೀವು ಹೇಗೆ ಸತ್ಯಾಂಶವನ್ನ ಇದರಲ್ಲಿ ಇನ್ವೆಸ್ಟಿಗೇಷನ್ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ರಾಜೀನಾಮೆಯನ್ನು ನೀಡಿ ಇನ್ವೆಸ್ಟಿಗೇಷನ್ ಮಾಡಬೇಕು. ಅವತ್ತು ಸಿದ್ದರಾಮಯ್ಯನವ್ರಿಗೊಂದು ನ್ಯಾಯ, ನಿಮ್ಗೂ ನ್ಯಾಯ, ಸಾರಿ ಯಡಿಯೂರಪ್ಪನವ್ರಿಗೊಂದು ನ್ಯಾಯ, ನಿಮ್ಗೂ ನ್ಯಾಯ ಇಲ್ಲ. ಸಿದ್ದರಾಮಯ್ಯನವರು ಅವತ್ತು ಯಡಿಯೂರಪ್ಪನವ್ರ ಬಗ್ಗೆ ಏನಂತ ಡಿಮ್ಯಾಂಡ್ ಮಾಡಿದ್ರಿ? ನೀವು ಇನ್ವೆಸ್ಟಿಗೇಷನ್ ಮಾಡಬೇಕು, ಸರ್ಕಾರದ ಸ್ವಾಮಿತ್ವ ಸಂಸ್ಥೆಗಳು ಉಳಿಬೇಕು ಅಂದ್ರೆ ನೀವು ಇನ್ವೆಸ್ಟಿಗೇಷನ್ ಸಪೋರ್ಟ್ ಮಾಡಬೇಕು ಅಂದ್ರೆ ನೀವು ರಾಜೀನಾಮೆ ಕೊಡಬೇಕು ಅಂದ್ರೆ ನಾವು ನಿಮ್ಮನ್ನು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಇವತ್ತು ಸರಿಯಾದ ಇನ್ವೆಸ್ಟಿಗೇಷನ್, ಸತ್ಯ ಹೊರಗಡೆ ಬರಬೇಕು ಅಂದ್ರೆ, ನಿಷ್ಪಕ್ಷಪಾತವಾದ ತನಿಖೆ ಆಗಬೇಕು ಅಂದ್ರೆ ನಿಮ್ಮ ರಾಜೀನಾಮೆ ಅವಶ್ಯಕತೆ ಇದೆ. ನೀವು ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಟ್ಟು ಇನ್ವೆಸ್ಟಿಗೇಷನ್ ಸಪೋರ್ಟ್ ಮಾಡಿ. ನ್ಯಾಯಾಲಯದ ಆದೇಶದ ಉಲ್ಲೇಖದಲ್ಲಿ ಇದೆ.
ಹಾಗಾಗಿ ನೀವು ಈ ಕ್ಷಣವೇ ರಾಜೀನಾಮೆಯನ್ನ ನೀಡಿ ಇನ್ವೆಸ್ಟಿಗೇಷನ್ಗೆ support. Thank you.
So ಇದು ದೂರುದಾರ ಪ್ರದೀಪ್ ಅವರ ಸ್ಪಷ್ಟವಾದ ಮಾತಾಗಿರ್ತಕ್ಕಂಥದ್ದು. ಸಿದ್ದರಾಮಯ್ಯನವರು ಈ ಹಂತದಲ್ಲಿ ಮೊದಲು ರಾಜೀನಾಮೆಯನ್ನ ಕೊಡಬೇಕು, ನಂತರದಲ್ಲಿ ತನಿಖೆಯನ್ನ ಎದುರಿಸಬೇಕು ಅನ್ನೋ ಒಂದು ಸ್ಪಷ್ಟವಾದ ಮಾತನ್ನ ಹೇಳ್ತಿದ್ದಾರೆ. ಕ್ಯಾಮರಾ ಪರ್ಸನ್ ನವೀನ್ ಜೊತೆ ಮಧು ಎಂ ಚಿನಕುರಳಿ, Asianet Suvarna News, Mysuru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.